ಅಡುಗೆ ಮಾಡೋದು ಹೇಗೆ ಒಂದು ಕಲೆಯೋ ಅದೇ ರೀತಿ ಮಾಡಿದ ಅಡುಗೆಯನ್ನ ಅಷ್ಟೇ ಸುಂದರವಾಗಿ ಸರ್ವ್ ಮಾಡೋದು ಕೂಡ ಒಂದು ಆರ್ಟ್. ಅದು ಎಲ್ಲರಿಂದ ಸಾಧ್ಯವಾಗೋದಿಲ್ಲ. ಇಲ್ಲೊಬ್ರು ತಮ್ಮ ಫುಡ್ ಪ್ರೆಸೆಂಟೇಷನ್ ಸ್ಕಿಲ್ ಮೂಲಕವೇ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿದ್ದಾರೆ. ಯಾರವರು ಬನ್ನಿ ನೋಡೋಣ. ಮಹಿಳೆಯರಿಗೂ ಅಡುಗೆಗೂ ಯಾವತ್ತೂ ಬಿಡಿಸಲಾರದ ನಂಟು. ತಿನ್ನೋದಕ್ಕಾಗಿ ಏನಾದರೂ ಕುಕ್ ಮಾಡಲೇಬೇಕು. ಆದರೆ ಇಲ್ಲೊಬ್ರು ವೆರೈಟಿ ವೆರೈಟಿ ಖಾದ್ಯಗಳನ್ನು ತಯಾರಿಸೋದು ಮಾತ್ರವಲ್ಲದೆ ಅದನ್ನು ಅಷ್ಟೇ ಚೆನ್ನಾಗಿ ಡೆಕೋರೇಟ್ ಮಾಡಿ ಗಮನ ಸೆಳೆಯುತ್ತಿದ್ದಾರೆ. ಅಂದಹಾಗೆ ಇವರ ಹೆಸರು ಮೋನಿಕಾ ರಾಜೇಶ್. ಮೂಲತಃ ಬೆಂಗಳೂರಿನವರಾದ ಮೋನಿಕಾ ಮೊನ್ನೆ ಗಣೇಶ ಹಬ್ಬಕ್ಕೆ ಅವರು ಬೇರೆ ಬೇರೆ ಬಿಸ್ಕತ್ಗಳನ್ನು ಉಪಯೋಗಿಸಿಕೊಂಡು ಅದರಲ್ಲೇ ಗಣಪನನ್ನ ತಯಾರಿಸಿದ್ರು. ಮುದ್ದಾದ ಮೂಷಿಕ ವಾಹನನಾದ ಆ ಗಣಪನನ್ನ ಸಂಪೂರ್ಣವಾಗಿ ಬಿಸ್ಕತ್ನಲ್ಲೇ ತಯಾರಿಸಿದ್ರು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಸದ್ದು ಮಾಡಿತ್ತು. ಏನೇ ಹೊಸ ಡಿಶ್ಗಳನ್ನು ಮಾಡಿದ್ರೂ ಅದನ್ನು ಅಷ್ಟೇ ಚೆನ್ನಾಗಿ ಡೆಕೋರೇಟ್ ಮಾಡೋದು ಮೋನಿಕಾ ಅವರ ಸ್ಪೆಷಲ್ ಟ್ಯಾಲೆಂಟ್. ಅದರಲ್ಲೂ ಮೊನ್ನೆ ದೀಪಾವಳಿ ಹಬ್ಬಕ್ಕೆ ಮೋನಿಕಾ ತಯಾರಿಸಿದ ತಿನ್ನೋ ಪಟಾಕಿಗಳು ಸಖತ್ ಗಮನ ಸೆಳೆದಿದ್ವು. ಮೋನಿಕಾ ಏನೇ ಡಿಸೈನ್ ಮಾಡಿದ್ರೂ ಅವು ತಿನ್ನೋ ವಸ್ತುಗಳು ಅಂತ ಅನ್ಸೋದೇ ಇಲ್ಲ. ನಿಜವಾದ ಐಟಂಗಳೇ ಇರಬೇಕು ಅನ್ನೋ ರೀತಿ ಅವರದನ್ನ ರೆಡಿ ಮಾಡ್ತಾರೆ. ಮಕ್ಕಳಿಗೆ ತಿನ್ನಿಸೋದು ಅಂದ್ರೆ ಎಲ್ಲ ಅಮ್ಮಂದಿರಿಗೂ ಬಹುದೊಡ್ಡ ತಲೆನೋವು. ಆದ್ರೆ ತಿನ್ನೋ ಆಹಾರವನ್ನ ಈ ರೀತಿ ಡಿಸೈನ್ ಮಾಡಿಕೊಟ್ರೆ ಮಕ್ಕಳು ಖುಷಿ ಖುಷಿಯಿಂದ ತಿಂತಾರೆ ಅನ್ನೋದು ಮೋನಿಕಾ ಅಭಿಪ್ರಾಯ. ಅದರಲ್ಲೂ ಮೋನಿಕಾ ಇಡ್ಲಿಯಲ್ಲಿ ತಯಾರಿಸಿದ ಎಮೋಜಿಗಳು, ಆಮೆ ರೂಪದ ರಾಗಿ ಮುದ್ದೆ, ನುಗ್ಗೆಕಾಯಿ ಹಾಗೂ ಅನ್ನದಲ್ಲಿ ತಯಾರಿಸಿದ ಬಾವಿ, ಜಾಮೂನ್ ಬಲೂನ್ಸ್, ಚಪಾತಿಯಲ್ಲಿ ಮೂಡಿದ ಸ್ಪೂನ್ಸ್ ಎಲ್ಲವೂ ಒಂದಕ್ಕಿಂತ ಒಂದು ಸೂಪರ್. ತಮ್ಮದೇ ಆದ ಮೋನಿಕಾ ಕ್ರಿಯೇಟಿವ್ ಕಿಚನ್ ಅನ್ನೋ ಫೇಸ್ಬುಕ್ ಪೇಜ್ ಹೊಂದಿರುವ ಮೋನಿಕಾ ಅದರಲ್ಲಿ ತಮ್ಮ ಕ್ರಿಯೇಟಿವ್ ಐಡಿಯಾಗಳನ್ನು ಶೇರ್ ಮಾಡ್ತಾರೆ. ನೀವು ಒಂದ್ಸಲ ಆ ಪೇಜ್ ಮೇಲೆ ಕಣ್ಣಾಡಿಸಿ, ನಿಮಗೂ ಒಂದಷ್ಟು ಐಡಿಯಾಗಳು ಸಿಗೋದ್ರಲ್ಲಿ no doubt. News desk, Express TV.